Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಅಂತಾರಾಷ್ಟ್ರೀಯ ರಾಜತಾಂತ್ರಿಕ ಮಹಿಳೆಯರ ದಿನವನ್ನು ಎಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೂನ್ ಹನ್ನೆರಡು, ಜೂನ್ ಇಪ್ಪತ್ನಾಲ್ಕು, ಜೂನ್ ಇಪ್ಪತ್ತಾರು, ಜೂನ್ ಇಪ್ಪತ್ತೆಂಟು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಪ್ರತಿ ವರ್ಷ ಜೂನ್ ಇಪ್ಪತ್ನಾಲ್ಕರಂದು ಅಂತಾರಾಷ್ಟ್ರೀಯ ರಾಜತಾಂತ್ರಿಕ ಮಹಿಳೆಯರ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಈ ದಿನದ ಮಹತ್ವ ಏನು, ಯಾಕೆ ಆಚರಣೆ ಮಾಡ್ತಾರೆ ಅಂದರೆ, ದೇಶಗಳ ನಡುವಿನ ರಾಜತಾಂತ್ರಿಕ ಸಂಬಂಧಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುವಂತಹ ಕೆಲವೊಂದು ಸಮಿತಿಗಳಿರುತ್ತೆ. ಈಗ ಎರಡು ದೇಶ ಇದೆ, ಉದಾಹರಣೆಗೆ ಭಾರತ ಮತ್ತು ಅಮೆರಿಕ. ಈ ಎರಡು ದೇಶಗಳ ನಡುವೆ ಒಂದು ರಾಜತಾಂತ್ರಿಕ ಸಂಬಂಧಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುವ ಸಮಿತಿ ಇರುತ್ತೆ. ಅಂತಹ ಸಮಿತಿಗಳಲ್ಲಿ ಮಹಿಳೆಯರ ಒಂದು ಭಾಗವಹಿಸುವಿಕೆಯನ್ನ, ಅವರ ಪಾರ್ಟಿಸಿಪೇಷನ್ ಅನ್ನ ಹೆಚ್ಚಳ ಮಾಡೋಕೆ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಹಾಗಾಗಿ ಅಂತಾರಾಷ್ಟ್ರೀಯ ರಾಜತಾಂತ್ರಿಕ ಮಹಿಳೆಯರ ದಿನವನ್ನ ಯಾವಾಗ ಆಚರಿಸ್ತಾರೆ ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳಿದ್ರೆ ಜೂನ್ ಇಪ್ಪತ್ನಾಲ್ಕರಂದು ಆಚರಣೆ ಮಾಡ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಶೇಷಶಾಹಿ ವಿಷ್ಣುಮೂರ್ತಿಗೆ ಸಂಬಂಧಿಸಿದಂತೆ ಸರಿಯಾದದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆ. ಸೊ ಯಾಕೆ ಪ್ರಶ್ನೆಯನ್ನ ಇಲ್ಲಿ ಕೇಳಿದ್ದಾರೆ ಅಂತಂದ್ರೆ, ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಒಂದು ಉತ್ಖನನದ ವೇಳೆ ಶೇಷಶಾಹಿ ವಿಷ್ಣು ಶಿಲ್ಪ ಅಥವಾ ವಿಷ್ಣುವಿನ ಒಂದು ಮೂರ್ತಿ ಪತ್ತೆ ಆಗಿರುತ್ತೆ. ಹಾಗಾಗಿ ಈ ಒಂದು ಪಾಯಿಂಟ್ ಮೇಲೆ, ಈ ಒಂದು ಶೇಷಶಾಹಿ ವಿಷ್ಣು ಮೂರ್ತಿಗೆ ಸಂಬಂಧಪಟ್ಟಂತೆ ನಿಮ್ಮ ಹಿಸ್ಟ್ರಿ ಸೆಕ್ಷನ್ ಅಲ್ಲಿ ಮತ್ತು ಕರೆಂಟ್ ಅಫೇರ್ಸ್ ಸೆಕ್ಷನ್ ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಇಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಅನ್ನು ಏನ್ ಕೊಟ್ಟಿದ್ದಾರೆ, ಸೊ ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆಗಳನ್ನ ಕೆ ಎಸ್ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಪ್ರಿಲಿಮ್ಸ್ ನಲ್ಲಿ. ಸೊ ಫಸ್ಟ್ ಸ್ಟೇಟ್ಮೆಂಟ್, ಮಹಾರಾಷ್ಟ್ರದ ಬುಲ್ಡಾಣಾ ಜಿಲ್ಲೆಯಲ್ಲಿ ಈ ಮೂರ್ತಿ ಪತ್ತೆಯಾಗಿದೆ. ಎರಡನೇ ಸ್ಟೇಟ್ಮೆಂಟ್, ಈ ಮೂರ್ತಿ ಒಂದು ಪಾಯಿಂಟ್ ಎಪ್ಪತ್ತು ಮೀಟರ್ ಉದ್ದ, ಒಂದು ಮೀಟರ್ ಎತ್ತರವಿದೆ ಅಂತ ಪ್ರಶ್ನೆ.
ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಟ್ಟಂತಹ ಎರಡೂ ಸ್ಟೇಟ್ಮೆಂಟ್ಗಳು ಸರಿಯಾಗುತ್ತೆ. ಶೇಷಶಾಹಿ ವಿಷ್ಣು ಮೂರ್ತಿ ಏನಿದೆ ಇದು ಮಹಾರಾಷ್ಟ್ರದ ಬುಲ್ಢಾಣ ಜಿಲ್ಲೆಯಲ್ಲಿ ಪತ್ತೆಯಾಗುತ್ತೆ. ಈ ಮೂರ್ತಿ ಒಂದು ಪಾಯಿಂಟ್ ಎಪ್ಪತ್ತು ಮೀಟರ್ ಉದ್ದ ಮತ್ತು ಒಂದು ಮೀಟರ್ ಎತ್ತರ ಇರುತ್ತೆ. ಇನ್ನು ಎಕ್ಸಾಕ್ಟ್ ಆಗಿ ಹೇಳೋದಾದ್ರೆ ಲಖೂಜಿ ಜಾಧವ್ರಾವ್ ಛತ್ರಿ ದೇಗುಲದಲ್ಲಿ, ಯಾವ ದೇಗುಲ? ಲಖೂಜಿ ಜಾಧವ್ರಾವ್ ಛತ್ರಿ ದೇಗುಲದಲ್ಲಿ ಈ ಒಂದು ಮೂರ್ತಿ ಪತ್ತೆಯಾಗುತ್ತೆ. ಸೊ ಇದು ಕಪ್ಪು ಶಿಲೆಯ ಮೂರ್ತಿಯಾಗಿದೆ. ಸೊ ಕಪ್ಪು ಶಿಲೆಯ ಮೂರ್ತಿಯಾಗಿರುತ್ತೆ. ಈ ಮೂರ್ತಿಯ ವಿಶೇಷತೆ ಏನು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇದು ಕಪ್ಪು ಶಿಲೆಯ ಮೂರ್ತಿ ಆಗುತ್ತೆ ಮತ್ತು ಹೊಯ್ಸಳರ ಕಾಲದ ಮೂರ್ತಿಗಳನ್ನ ಇದು ಹೋಲುತ್ತೆ. ಯಾರ ಕಾಲದ ಮೂರ್ತಿಗಳಿಗೆ ಇದು ಸಂಬಂಧಪಡುತ್ತೆ ಅಥವಾ ಹೋಲಿಕೆ ಆಗುತ್ತೆ? ಹೊಯ್ಸಳರ ಕಾಲದ ಮೂರ್ತಿಯ ಜೊತೆಗೆ ಸಂಬಂಧವನ್ನ ಹೊಂದುತ್ತೆ. ವಿಷ್ಣು ಶೇಷನಾಗನ ಮೇಲೆ ವಿರಮಿಸುತ್ತಿದ್ದು ಲಕ್ಷ್ಮೀ ವಿಷ್ಣುವಿನ ಪಾದವನ್ನ ಒತ್ತುತ್ತಿರುವಂತಹ ಭಂಗಿಯಲ್ಲಿ ಈ ಮೂರ್ತಿ ಇದೆ. ಸಮುದ್ರ ಮಂಥನದ ಚಿತ್ರಣ ಕೂಡ ಈ ಮೂರ್ತಿಯ ಮೇಲೆ ಇದೆ. ಅಶ್ವ ಐರಾವತವನ್ನ ಸಹ ನಾವು ಈ ಮೂರ್ತಿಯ ಮೇಲೆ ಕಾಣಬಹುದು. ಇಷ್ಟೆಲ್ಲ ವಿಶೇಷತೆಯ ಈ ಮೂರ್ತಿಗೆ ಇರುತ್ತೆ. ಸೊ ಎಲ್ಲಾ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಯಾವ ದೇಶ ಇತ್ತೀಚೆಗೆ ಗರ್ಭಪಾತ ಪ್ರಕ್ರಿಯೆಯನ್ನ ಕಾನೂನುಬದ್ಧಗೊಳಿಸಲು ಮುಂದಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು Bharat, America, Russia, U A E. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ, United Arab Emirates U A E ಏನಿದೆ, ಕೆಲವೊಂದು ಸಂದರ್ಭ ಇರುತ್ತೆ, ಅತ್ಯಾಚಾರದಂತಹ ಪ್ರಕರಣದಂತಹ ಸಂದರ್ಭದಲ್ಲಿ ಗರ್ಭಪಾತವನ್ನ ಕಾನೂನುಬದ್ಧಗೊಳಿಸೋಕೆ ಮುಂದಾಗುತ್ತೆ. ಸೊ ಎಕ್ಸಾಕ್ಟ್ ಆಗಿ ಏನು ಡೈರೆಕ್ಟ್ ಆಗಿ ಪ್ರಶ್ನೆ ಕೇಳಿದ್ರೆ ಇಷ್ಟು ಆನ್ಸರ್ ಗೊತ್ತಿರಬೇಕು. ಇತ್ತೀಚೆಗೆ U A E United Arab Emirates ಗರ್ಭಪಾತವನ್ನ ಕಾನೂನುಬದ್ಧಗೊಳಿಸೋಕೆ ಮುಂದಾಗುತ್ತೆ. ಸೊ ಯು ಎ ಇನ ರಾಜಧಾನಿ ಯಾವುದು? ಅಬುಧಾಬಿ ರಾಜಧಾನಿ ಆಗುತ್ತೆ. ಸೊ ಸುಮಾರು ಏಳು ಎಮಿರೇಟ್ಸ್ಗಳ ಒಕ್ಕೂಟ ಆಗುತ್ತೆ. ಅರೇಬಿಯನ್ ಪೆನಿನ್ಸುಲಾದಲ್ಲಿ ಕಂಡುಬರುತ್ತೆ. ಸೌದಿ ಅರೇಬಿಯಾ, ಓಮನ್, ಪರ್ಷಿಯನ್ ಗಲ್ಫ್ನ ಗಡಿಯನ್ನ ಕೂಡ ಹೊಂದುತ್ತೆ. ಯು ಎ ಇಲಿ ಮುಖ್ಯವಾಗಿ ಒಂದು ತೈಲ ನಿಕ್ಷೇಪಗಳು ನಮಗೆ ಹೆಚ್ಚಾಗಿ ಕಂಡುಬರುತ್ತೆ. ಇವನ್ ಪ್ರವಾಸೋದ್ಯಮಕ್ಕೂ ಕೂಡ ಸೊ ಯು ಎ ಇ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇತ್ತೀಚೆಗೆ ವಿಧಾನಸೌಧದಲ್ಲಿ ಈ ಕೆಳಗಿನ ಯಾರ ಪ್ರತಿಮೆ ಸ್ಥಾಪನೆಗೆ ಸರ್ಕಾರ ಮುಂದಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಡಾಕ್ಟರ್ ರಾಜ್ಕುಮಾರ್, ಎಸ್ ಎಂ ಕೃಷ್ಣ, ನಾಡದೇವತೆ ಭುವನೇಶ್ವರಿ, ಮೇಲಿನ ಯಾರೂ ಅಲ್ಲ ಅಥವಾ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಇತ್ತೀಚೆಗೆ ನಮ್ಮ ವಿಧಾನಸೌಧದಲ್ಲಿ, ಬೆಂಗಳೂರಿನ ವಿಧಾನಸೌಧದಲ್ಲಿ ಸೊ ನಾಡದೇವಿ ಭುವನೇಶ್ವರಿಯ ಮೂರ್ತಿಯನ್ನ, ದೇವತೆಯ ಮೂರ್ತಿಯ ಸ್ಥಾಪನೆಗೆ ಸರ್ಕಾರ ಮುಂದಾಗಿರುತ್ತೆ.
ಸೊ ಇದು ವಿಧಾನಸೌಧದಲ್ಲಿ ಸ್ಥಾಪನೆ ಆಗುತ್ತಿರುವಂತಹ ಹದಿನಾಲ್ಕನೇ ಮೂರ್ತಿ ಆಗುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ ಹದಿನಾಲ್ಕನೇ ಮೂರ್ತಿ ಯಾವುದು ಅಂತ. ಆಲ್ರೆಡಿ ವಿಧಾನಸೌಧದಲ್ಲಿ ಸುಮಾರು ಮೂರ್ತಿಗಳಿದೆ. ಅದರಲ್ಲಿ ಮುಖ್ಯವಾಗಿ ವಾಲ್ಮೀಕಿ, ಕನಕದಾಸ, ಬಸವಣ್ಣ, ಕೆಂಪೇಗೌಡರು, ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಜಗಜೀವನ್ ರಾಮ್, ಕೆಂಗಲ್ ಹನುಮಂತಯ್ಯ, ದೇವರಾಜ್ ಅರಸ್, S Nijalingappa, K C Reddy. So ಇಷ್ಟು ಜನರ ಮೂರ್ತಿಗಳು ನಮಗೆ ಈಗಾಗಲೇ ಕಂಡುಬರುತ್ತೆ ವಿಧಾನಸೌಧದಲ್ಲಿ. ಈ ಒಂದು ಸಾಲಿಗೆ ಈವಾಗ ಹೊಸದಾಗಿ ನಾಡದೇವತೆ ಭುವನೇಶ್ವರಿಯ ದೇವತೆಯ ಮೂರ್ತಿ ಸ್ಥಾಪನೆಗೆ ಸರ್ಕಾರ ಮುಂದಾಗಿರುತ್ತೆ. ಕರ್ನಾಟಕ ಸರ್ಕಾರ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಅಂದ್ರೆ ಕರ್ನಾಟಕ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ರೀಸೆಂಟ್ ಆಗಿ ಎಂಬತ್ತ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಏನಿದೆ ಅದು ಮಂಡ್ಯದಲ್ಲಿ ನಡೀತಾ ಇದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ ಎಲ್ಲಿ ನಡೀತು ಅಂತ. ಕರ್ನಾಟಕದ ಮಂಡ್ಯ, ಮಂಡ್ಯಕ್ಕೆ ಸಕ್ಕರೆ ನಾಡು ಅಂತ ಕೂಡ ಕರೀತಾರೆ, ಸಕ್ಕರೆ ನಾಡು ಅಂತ ಮಂಡ್ಯಕ್ಕೆ ಕರೀತಾರೆ. ಸೊ ನಾಡದೇವತೆ ಭುವನೇಶ್ವರಿ ಪಾಯಿಂಟ್ ಏನಿದೆ ಈ ಒಂದು ಮೂರ್ತಿ ಸ್ಥಾಪನೆ, ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ. ಪುಷ್ಪಕ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆ. ಆಯ್ಕೆಗಳು: ಇದು ಒಂದು ವಿಮಾನ, ಇದು ಒಂದು ತಂತ್ರಾಂಶ, ತಂತ್ರಾಂಶ ಅಂದ್ರೆ ಆ್ಯಪ್ ಅಂತ ಕರಿತೀವಿ, ಇದು ಒಂದು ಮರುಬಳಕೆ ಮಾಡುವಂತಹ ರಾಕೆಟ್ ಉಡ್ಡಯನ ವಾಹನ, ಇದೊಂದು ಜಲಾಂತರ್ಗಾಮಿ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಪುಷ್ಪಕ್ ಅನ್ನೋದು ಮರುಬಳಕೆ ರಾಕೆಟ್ ಉಡ್ಡಯನ ವಾಹನ ಆಗುತ್ತೆ. ಸೊ ಇದನ್ನ ರೀಸೆಂಟ್ ಆಗಿ ಮೂರನೇ ಬಾರಿಗೆ ಕೂಡ ಯಶಸ್ವಿಯಾಗಿ ಸೊ ಚಳ್ಳಕೆರೆಯಲ್ಲಿ, ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ ಇದನ್ನ ಪ್ರಯೋಗ ಮಾಡ್ತಾರೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿ ಯಶಸ್ವಿಯಾಗಿ ಇದನ್ನ ಪ್ರಯೋಗ ಮಾಡ್ತಾರೆ ಪುಷ್ಪಕ್ ಬಗ್ಗೆ. ಸೊ ಪುಷ್ಪಕ್ ಬಗ್ಗೆ ಕೇಳ್ತಾರೆ ನಿಮ್ಮ ಎಕ್ಸಾಮ್ನಲ್ಲಿ, ಇದು ಏನು ಅಂತ ಕೇಳ್ತಾರೆ. ಇದೊಂದು ಮರುಬಳಕೆ ಮಾಡಬಹುದಾದಂತಹ ರಾಕೆಟ್ ಉಡ್ಡಯನ ವಾಹನ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಕಳೆದ ಎರಡು ದಶಕಗಳಲ್ಲಿ ಎಷ್ಟು ಅರಣ್ಯ ನಾಶ ಆಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡು ಲಕ್ಷ ಹೆಕ್ಟೇರ್, ನಾಲ್ಕು ಲಕ್ಷ ಹೆಕ್ಟೇರ್, ಹತ್ತು ಲಕ್ಷ ಹೆಕ್ಟೇರ್, ಇಪ್ಪತ್ತ್ಮೂರು ಲಕ್ಷ ಹೆಕ್ಟೇರ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಕಳೆದ ಎರಡು ದಶಕಗಳಲ್ಲಿ ಭಾರತದಲ್ಲಿ ಇಪ್ಪತ್ತ್ಮೂರು ಲಕ್ಷ ಹೆಕ್ಟೇರ್ನಷ್ಟು ಅರಣ್ಯ ಪ್ರದೇಶ ಏನಿದೆ ನಾಶ ಆಗಿರುತ್ತೆ. ಸೊ ಇದಕ್ಕೆ ಕಾರಣಗಳು ಹಲವಾರಿದೆ. ಒಂದು ಅಗ್ನಿಯ ಅವಘಡ ಇರಬಹುದು, ಅಥವಾ ಅರ್ಬನೈಸೇಷನ್ ಅಥವಾ ನಗರೀಕರಣ ಇರ್ಬೋದು, ಕೈಗಾರೀಕರಣ ಇರ್ಬೋದು, ವಾಯು ಮಾಲಿನ್ಯ, ಇವೆಲ್ಲವೂ ಕೂಡ ಕಾರಣ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ವರದಿಯ ಪ್ರಕಾರ ಭಾರತದ ಅರಣ್ಯ ಪ್ರದೇಶ ಏನಿದೆ ಅದರ ಒಟ್ಟು ಭೌಗೋಳಿಕ ಪ್ರದೇಶದ ಸರಿಸುಮಾರು ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತೊಂದರಷ್ಟಿದೆ. ಇದನ್ನ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತೊಂದರಷ್ಟು ಒಂದು ಒಟ್ಟು ಭೌಗೋಳಿಕ ಪ್ರದೇಶದ ಭಾಗದಲ್ಲಿ ಅರಣ್ಯ ಪ್ರದೇಶ ನಮಗೆ ಕಂಡುಬರುತ್ತೆ.
ಸೊ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತೆ. ಎರಡನೇ ಸ್ಥಾನದಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಕಂಡುಬರುತ್ತೆ. ಹಾಗೆ ಮೂರನೇ ಸ್ಥಾನದಲ್ಲಿ ಛತ್ತೀಸ್ಗಢನಲ್ಲಿ ಅತಿ ಹೆಚ್ಚು ಅರಣ್ಯ ಕಂಡುಬರುತ್ತೆ. ಸೊ ಇವು top three states or places ಆಗುತ್ತೆ. ಮಧ್ಯಪ್ರದೇಶ್, ಅರುಣಾಚಲ ಪ್ರದೇಶ್, ಛತ್ತೀಸ್ಗಢ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವಂತಹ ಒಂದು ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಆಪ್ಷನ್ಸ್ ಅನ್ನ ಕೊಡ್ತಾರೆ ಆರ್ ಅಂತ ಹೇಳಿ. ಹಾಗಾಗಿ ತಮ್ಮ ಗಮನಕ್ಕೆ ಇರಬೇಕು. ಭಾರತ ಒಟ್ಟು ಮೂವತ್ಮೂರು ಶೇಕಡಾರಷ್ಟು ಏನು ಅರಣ್ಯ ಪ್ರದೇಶಕ್ಕೆ ಹೆಚ್ಚಿಗೆ ಮಾಡಬೇಕು. ಇವಾಗಿರುವಂತಹ ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತೊಂದನ್ನ ಶೇಕಡಾ ಮೂವತ್ಮೂರರಷ್ಟು ಅರಣ್ಯ ಪ್ರದೇಶ ಒಟ್ಟು ಭೌಗೋಳಿಕ ಪ್ರದೇಶದಲ್ಲಿ ಇರಬೇಕು ಅನ್ನೋದು ಗುರಿಯನ್ನ ಕೂಡ ಇಟ್ಕೊಳ್ಳುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಹತಿನಿ ಕುಂಡ್ ಅಣೆಕಟ್ಟು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಕಂಡುಬರುತ್ತೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಹರಿಯಾಣ, ದೆಹಲಿ, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಹರಿಯಾಣದಲ್ಲಿ ಈ ಒಂದು ಹತಿನಿ ಕುಂಡ್ ಅಣೆಕಟ್ಟು ಕಂಡುಬರುತ್ತೆ. ಹತಿನಿ ಕುಂಡ್ ಅಣೆಕಟ್ಟಿನ ಎಲ್ಲಾ ಗೇಟ್ಗಳನ್ನ ಬಂದ್ ಮಾಡಿದ್ದಾರೆ ಅಂತ ಹೇಳಿ ಒಂದು ವರದಿ ಆಗುತ್ತೆ. ಈ ಮೂಲಕ ದೆಹಲಿಯಲ್ಲಿ ಒಂದು ನೀರಿಗೆ ಸಮಸ್ಯೆ ಕೂಡ ಆಗುತ್ತೆ. Because Haryana ದೆಹಲಿಗೆ ಮುಖ್ಯವಾಗಿ ಕುಡಿಯುವ ನೀರಾಗಿರ್ಬೋದು ಅಥವಾ ಬೇರೆ ಒಂದು ಉದ್ದೇಶಕ್ಕೆ ನೀರೇನಿದೆ ಈ ಹತಿನಿ ಕುಂಡ್ ಅಣೆಕಟ್ಟಿನಿಂದ ಬರುತ್ತೆ. ಹತಿನಿ ಕುಂಡ್ ಅಣೆಕಟ್ಟು ಹರಿಯಾಣದಲ್ಲಿ ಕಂಡು ಬರುತ್ತೆ. ಇದು ಹರಿಯಾಣದ ಯಮುನಾ ನಗರ್ ಜಿಲ್ಲೆಯಲ್ಲಿ ಯಮುನಾ ನದಿ ಮೇಲಿದೆ. ಕೇಳ್ತಾರೆ ಯಾವ ನದಿಯ ಮೇಲೆ ಇದೆ? ಯಮುನಾ ನದಿಯ ಮೇಲೆ ಹತಿನಿ ಕುಂಡ್ ಅಣೆಕಟ್ಟು ಕಂಡು ಬರುತ್ತೆ. ನೀರಿನ ಹರಿವನ್ನ ನಿಯಂತ್ರಿಸಲು ಇದನ್ನ ನಿರ್ಮಾಣ ಮಾಡಿರ್ತಾರೆ. ಇದು ಹರಿಯಾಣ, ದೆಹಲಿ ಮತ್ತು ಉತ್ತರ ಪ್ರದೇಶಗಳಿಗೆ ನೀರಾವರಿ, ಕೃಷಿಗೆ ಇರ್ಬೋದು, ಪ್ರವಾಹ ನಿಯಂತ್ರಣ, ನೀರಿನ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಮುಂದಿನ ಪ್ರಶ್ನೆ, ಇಂಡಿಯಾ ಸ್ಪೇಸ್ ಕಾಂಗ್ರೆಸ್ ಸಭೆ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಥವಾ ಯಾವ ನಗರದಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ನವದೆಹಲಿ, ಹೈದರಾಬಾದ್, ಪುಣೆ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ನವದೆಹಲಿಯಲ್ಲಿ ಇಂಡಿಯಾ ಸ್ಪೇಸ್ ಕಾಂಗ್ರೆಸ್ ಸಭೆ ನಡೆಯುತ್ತೆ. ಸೊ ನಿಮ್ಮ ಎಕ್ಸಾಮಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. So Statcom Industry Association India ಆಯೋಜನೆ ಮಾಡಿರುವಂತಹ ಇಂಡಿಯಾ ಸ್ಪೇಸ್ ಕಾಂಗ್ರೆಸ್ನ ಸಭೆ ಏನಿದೆ ಅದು ನವದೆಹಲಿಯಲ್ಲಿ ನಡೆಯಿತು. ಅದು ತಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಅಪಾಯಕಾರಿ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸಲಿದೆ ಎಂದು ಇತ್ತೀಚೆಗೆ ಯಾವ ಸಂಸ್ಥೆ ವರದಿ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಸ್ರೋ, ನಾಸಾ, ಜಾಕ್ಸಾ, ಭಾರತೀಯ ವಿಜ್ಞಾನ ಸಂಸ್ಥೆ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ನಾಸಾ ಏನ್ ಹೇಳುತ್ತೆ ಅಂತಂದ್ರೆ ಅಪಾಯಕಾರಿ ಕ್ಷುದ್ರಗ್ರಹ ಬಂದು ಭೂಮಿಗೆ ಎರಡ್ ಸಾವಿರದ ಮೂವತ್ತೆಂಟರಲ್ಲಿ ಅಪ್ಪಳಿಸಲಿದೆ ಅಂತ ಹೇಳಿ ಒಂದು ವರದಿಯನ್ನ ಮಾಡುತ್ತೆ.
ಇಲ್ಲಿ ಮುಖ್ಯವಾಗಿ ನಾಸಾಗೆ ಸಂಬಂಧಪಟ್ಟಂತೆ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನಾಸಾ ಯಾವಾಗ ಸ್ಥಾಪನೆ ಆಯಿತು? ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸ್ಥಾಪನೆ ಆಗುತ್ತೆ. ನಾಸಾದ ವಿಸ್ತೃತ ರೂಪವನ್ನು ನಿಮ್ಮ ಪಿ ಸಿ ಎಕ್ಸಾಮ್ಸ್ನಲ್ಲಿ ಹಲವಾರು ಬಾರಿ ಕೇಳಿದ್ದಾರೆ. ಸೊ ಅದರ ವಿಸ್ತೃತ ರೂಪ ಏನಾಗುತ್ತೆ? National Aeronautics and Space Administration ನಾಸಾದು full form ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳಿದೆ. ಫಸ್ಟ್ ಸ್ಟೇಟ್ಮೆಂಟ್, ಗಂಡು ಕಪ್ಪೆ ಮಾತ್ರ ಕೂಗುತ್ತದೆ. ಎರಡನೇ ಸ್ಟೇಟ್ಮೆಂಟ್, ಮಲಬಾರ್ ಟ್ರೀ ಟೋಡ್ ಇತ್ತೀಚಿನ ದಿನಗಳಲ್ಲಿ ಕಣ್ಮರೆಯಾಗಿದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಗಂಡು ಕಪ್ಪೆ ಏನಿದೆ ಅದು ಮಾತ್ರ ಕೂಗುತ್ತೆ ಅಂತ ಹೇಳಿ ನಮಗೆ ಇಲ್ಲಿ ಒಂದು ವರದಿಯ ಮುಖಾಂತರ ಗೊತ್ತಾಗುತ್ತೆ. ಯಾಕಂದ್ರೆ ಗಂಡು ಕಪ್ಪೆಗಳು ಯಾಕೆ ಕೂಗುತ್ತೆ, ಅದರ ಪರ್ಪಸ್ ಏನು ಅಂತಂದ್ರೆ, ಸೊ ಮಳೆಗಾಲದಂತಹ ಸಂದರ್ಭದಲ್ಲಿ ಗಂಡು ಕಪ್ಪೆಗಳು ಸಂಗಾತಿಯನ್ನ ಕರೆಯೋಕೆ ಅದು ಒಟಗುಟ್ಟುತ್ತೆ. ಈ ಶಬ್ದ ಏನ್ ಮಾಡುತ್ತೆ, ಹೆಣ್ಣು ಕಪ್ಪೆಯನ್ನ ಆಕರ್ಷಣೆ ಮಾಡೋಕೆ ಸಿದ್ಧನಿದ್ದೇನೆ ಅಂತ ಹೇಳಿ ಒಂದು ಸಂದೇಶದ ಮುಖಾಂತರ ಕೊಡುತ್ತೆ. ಇದು ಇತ್ತೀಚೆಗೆ ಒಂದು ಸರ್ವೆ ಪ್ರಕಾರ, ಸೊ ಇಲ್ಲಿ ಸರ್ವೆ ಪ್ರಕಾರ ಏನ್ ಗೊತ್ತಾಗುತ್ತೆ ಅಂತಂದ್ರೆ ಫ್ರಾಗ್ ವಾಕ್ ಅನ್ನುವಂತಹ ಒಂದು ಸರ್ವೆ ಆಗುತ್ತೆ. ಆ ಫ್ರಾಗ್ ವಾಕ್ ಸರ್ವೆನಲ್ಲಿ ಮಲೆನಾಡಿನ ಗ್ರಂಥಿ ಕಪ್ಪೆ ಏನಿದೆ ಇದು ಕಣ್ಮರೆಯಾಗಿದೆ ಅಂತ ಹೇಳಿ ಗೊತ್ತಾಗುತ್ತೆ. ಮಲಬಾರ್ ಟ್ರೀ ಟೋಡ್ ಅಂದ್ರೂ ಒಂದೇ, ಮಲೆನಾಡಿನ ಗ್ರಂಥಿ ಕಪ್ಪೆ ಅಂದ್ರೂ ಕೂಡ ಒಂದೇ. ಇದು ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಭಾರತೀಯ ಸೇನಾ ಮುಖ್ಯಸ್ಥರಾಗಿ ಇತ್ತೀಚೆಗೆ ಈ ಕೆಳಗಿನ ಯಾರು ನೇಮಕವಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಉಪೇಂದ್ರ ದ್ವಿವೇದಿ, ಸೌರಭ್ ಭಾತ್ರಾ, ಅಮರೇಶ್ ಗೋಯಲ್, ಸಂಜಯ್ ಸಿಂಗ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಉಪೇಂದ್ರ ದ್ವಿವೇದಿಯವರು ಭಾರತೀಯ ಸೇನಾ ಮುಖ್ಯಸ್ಥರಾಗಿ ನೇಮಕ ಆಗ್ತಾರೆ. ಸೊ ಉಪೇಂದ್ರ ದ್ವಿವೇದಿ ಅಪಾಯಿಂಟ್ಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾರೆ. ನಮ್ಮ ಭಾರತೀಯ ಸೇನೆ ಏನಿದೆ ಅದು ಜನವರಿ ಹದಿನೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಸ್ಥಾಪನೆ ಆಯಿತು. ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾವಾಗ ಸ್ಥಾಪನೆ ಆಯಿತು ಅಂತ. ಜನವರಿ ಹದಿನೈದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅದು ಸ್ಥಾಪನೆ ಆಯಿತು. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದರೆ ಅಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಇರುತ್ತೆ, ಅಲ್ಲೂ ಕೂಡ ಜಾಯಿನ್ ಆಗ್ಬೋದು. ಮತ್ತು join to learn official app ಕೂಡ ಇರುತ್ತೆ ಮತ್ತು ಜಾಲತಾಣ ಕೂಡ ಇರುತ್ತೆ. ಸೊ join to learn ಆ್ಯಪ್ನಲ್ಲಿ K A S, P S I, P D O, A O ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ಇವನ್ ಕರೆಂಟ್ ಅಫೇರ್ಸ್ಗೂ ಕೂಡ ಅಲ್ಲಿ monthly marathon class, notes, test ಸೀರೀಸ್ಗಳು ಕೂಡ ಲಭ್ಯವಿರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ, ತಮಗೆ ಒಂದು ಇಂಡಿವಿಜುವಲ್ ಆಗಿ ಗೈಡೆನ್ಸ್ ಬೇಕು ಅಂದರೆ join to learn ಆ್ಯಪ್ ಮೂಲಕ ತಮ್ಮ ಪ್ರಿಪ್ರೇಷನನ್ನು, ಗೈಡೆನ್ಸನ್ನು ಪಡೆದುಕೊಳ್ಳುವ ಮೂಲಕ ತಮ್ಮ ಪ್ರಿಪ್ರೇಷನನ್ನು ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬೋದು. ಮತ್ತು join to learn official number ಇರುತ್ತೆ double seven nine five zero one four four zero nine. ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡುವುದರ ಮುಖಾಂತರ ತಮ್ಮ ಕ್ವೈರೀಸನ್ನು ಕೂಡ, ಕ್ವಶನ್ಸನ್ನು ಕೂಡ ಕೇಳಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.